ಪಾಪ ದಲಿತರು ದೌರ್ಜನ್ಯ ಆಗಿದೆ, ನ್ಯಾಯ ಕೊಡಿ ಅಂದ್ರೆ ಪರ್ಮಿಷನ್ ಇದೆಯಾ, ಧರಣಿ ಮಾಡಕ್ ಪರ್ಮಿಷನ್ ಇದೆಯಾ ಅಂತ ಕೇಳ್ತಿರಲ್ಲ.
ಏ ಸ್ವಾಮಿ, 24 ಗಂಟೆಗಿಂತ ಮೊದಲು
ಏನಿರೋದು ನೀವು ಕೇಳೋದು? ಅಲ್ಲಿ ನಿಮ್ ಭಾಷೆ ಹೆಂಗಿತ್ತು ಗೊತ್ತಿಲ್ವಾ ನಮ್ಗೆ? ಏನನ್ನ ಮಾತಾಡ್ತೀರಾ, ಅದೆಲ್ಲ ರೆಕಾರ್ಡ್ ಆಗುತ್ತೆ, ಪರವಾಗಿಲ್ಲ. ನಿಮ್ಗೂ ನಾವ್ ಯಾರು ಯಾವ್ದೋ ಲೋಫರ್ಗಳು, ಲುಚ್ಚಾಗಳು, ಲಫಂಗ್ರನ್ನ ಸಮರ್ಥನೆ ಮಾಡ್ಕೊಂಡು ನಾವು ಬಂದಿಲ್ಲ ಇಲ್ಲಿ ತನಕ ಪೊಲೀಸ್ ಸ್ಟೇಷನ್ಗೆ.
ನೀವು ದೌರ್ಜನ್ಯ ಮಾಡೋದ್ ಬಿಡಿ ಸರ್.
ಯಾವತ್ತು ನ್ಯಾಯ ಕೇಳ್ಕೊಂಡು ಬಂದಿದ್ದೀವಿ. ಹಾಗಾಗಿ ನೀವು ಎಂತವ್ರನ್ನ ಹೇಗೆ ಗೌರವಿಸ್ಬೇಕು ಅಂತ ತಿಳ್ಕೊಳ್ಬೇಕು. ಬರೀ ಇದೇ ಆಗ್ಬಿಡ್ತು. ಪಾಪ ಎಷ್ಟೋ ಜನ ಪೊಲೀಸರು ಪ್ರಾಣ ಕೊಡ್ತಾರೆ ಕಳ್ಳರು ಹಿಡಿಯೋದಿಕ್ ಹೋದಾಗ, ಗೂಂಡಗಳು ಹಿಡಿಯೋದಿಕ್ ಹೋದಾಗ.
ಏನ್ ಅನ್ಯಾಯ ಆಗೈತೆ ಅಂತ ನೋಡ್ಬೇಕು.
ಮಿಕ್ಕಿದೊಂದಷ್ಟು ಜನ ಕಾಕಿ ಬಟ್ಟೆ ಹಾಕೊಂಡು ದಂಧೆ ಮಾಡ್ತೀರಾ.
ರಿಯಲ್ ಎಸ್ಟೇಟ್ ಸೆಂಟರ್ ಆಗ್ಬಿಟ್ಟಿದೆ ಇದೆಲ್ಲ.
ಕೊಟ್ಟಿದ್ದೆ ನೋಡೋದಲ್ಲ ಸರ್, ಕಂಪ್ಲೇಂಟ್ ಆಗಿದೆ.
ಕಮಿಷನರ್ ಇವ್ರನ್ನ ಕೇಳಿ ಅಂತ ಹೇಳಿ ಅಷ್ಟೇ.
ಅಮ್ಮ, ಇವ್ರಿಗೆ ಅಡ್ವೊಕೇಟ್ ಹತ್ರ ಮಾತಾಡ್ಲಿ, ಅಡ್ವೊಕೇಟ್ ಹತ್ರ ಮಾತಾಡ್ಲಿ ಅವ್ರು.
ಇಲ್ಲಿದೆ ಮಾತಾಡ್ರಿ.
ಅಡ್ವೊಕೇಟ್
ಅವ್ರ ಅಡ್ವೊಕೇಟ್ ಎಲ್ಲ ಮಾತಾಡ್ತಾರೆ.
ಏನಿದ್ರೆ ಅಡ್ವೊಕೇಟ್. ಧರಣಿಗೆ ಪರ್ಮಿಷನ್ ಇದೆ ಅಂತ ಕೇಳ್ತೀರಾ? 24 ಗಂಟೆ ಮೇಲೆ ಹಿಡ್ಕೋಬಾರ್ದು ಸ್ಟೇಷನ್ ಅನ್ನೋದು ಆ ಕಾನೂನು ಪಾಲನೆ ಮಾಡ್ಬೇಕು ಅಂತ ಗೊತ್ತಿಲ್ಲ ನಿಮಗೆ? ಅವ್ರ ಮೇಲೆ ಕಾನೂನು ಗೊತ್ತಿಲ್ವಾ? ಇಲ್ಲಿ ಮೇಲ್ಗಡೆ ಕರ್ಕೊಂಡು ಕೂತ್ಕೊಂಡು ವ್ಯವಹಾರ ಮಾಡ್ತೀರಲ್ಲ, ಅದು ಕಾನೂನು ಬಾಹಿರ ಚಟುವಟಿಕೆ ಅಲ್ಲ ನಿಮ್ದು. ಒಂದು ಅವ್ರ ಮನೆಗೆ ಮಂಗಳಮುಖಿಯರು ನುಗ್ಗಿಸಿ ಅವರನ್ನ ಮನೆಯಿಂದ ಹೊರಗಾಕಿ ಇದು ಮಾಡಿದಾಗ ಅವಾಗ ಕಂಪ್ಲೇಂಟ್ ಕೊಡಕ್ ಬಂದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡು FIR ಹಾಕಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅನ್ನೋದು ಆ ಕಾನೂನು ಪಾಲನೆ ಮಾಡ್ಬೇಕು. ನಿಮ್ಗೆ ಗೊತ್ತಾಗಿಲ್ವಾ? ನಿಮಗೆ ಧರಣಿ ಕೊಡೋದಕ್ಕೆ
ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಇದೆ.
ಅಲ್ಲಿ ಶಾಂತಿಯುತವಾಗಿ ಅವ್ರು ಕೂತಿದ್ರೆ ಪರ್ಮಿಷನ್ ಕೇಳ್ತಾರೆ.
ಪರ್ಮಿಷನ್ ಬೇಕಂತ ಕೇಳ್ತೀರಾ ನೀವು? ಅವ್ರೇನು ಮೈಕ್ ಇಟ್ಕೊಂಡಿದಾರ? ಅದು ಮೈಕ್ ಇಟ್ಕೊಂಡ್ರೆ ಪರ್ಮಿಷನ್ ಬೇಕು.
ಮಾಡ್ತಾ ಇಲ್ಲ.
ಇದು ಮೈಕ್ ಯೂಸ್ ಮಾಡ್ತಿಲ್ಲ ಇಲ್ಲಿ. ಮೈಕ್ ಯೂಸ್ ಮಾಡಿದ್ರೆ ಪರ್ಮಿಷನ್ ಬೇಕು.
ನ್ಯಾಯ ಬೇಕು ಅನ್ನೋರ್ಗೆ ಅವರು ನ್ಯಾಯ
ಇದು ನಿಮ್ಮ ಕಚೇರಿಯಲ್ಲಿ
ಕೇಳಬಾರ್ದು,
ವಿಕ್ಟಿಮ್ಸ್
ದೌರ್ಜನ್ಯ ಕೇಳಬಾರ್ದು.
ಕೇಳಬಾರ್ದು, ಕೇಳಬಾರ್ದು, ನೀವು ಕೇಳಬಾರ್ದು, ನೀವು ಕಾನೂನು ಬಾಹಿರ ಇದ್ರೆ ಕೇಳಬೇಕು.
ಕೇಳಬಾರ್ದು. ವಿಕ್ಟಿಮ್ಸ್ ಯಾರು ಕೇಳ್ತಾರ ಸರ್? ವಿಕ್ಟಿಮ್ಸ್ ಕೇಳಂಗಿಲ್ಲ. ವಿಕ್ಟಿಮ್ಸ್ ಅವರು ದೌರ್ಜನ್ಯ ಆಗಿರೋದು ಅವರಲ್ವಾ
50, 200, 250ಕ್ಕಿಂತ 200, 250 ಜನಕ್ಕಿಂತ ಜಾಸ್ತಿ ಕಡಿಮೆ ಜನ ಒಂದ್ ಕಡೆ ಶಾಂತಿಯುತವಾಗಿ ಸೇರಿದ್ರೆ ಅದು ಇದಲ್ಲ, ಅದಕ್ಕೆ ಅನುಮತಿ ಬೇಕಾಗಿಲ್ಲ. ಮೈಕ್ ಹಾಕಿದ್ರೆ ಮಾತ್ರ ಅನುಮತಿ ಬೇಕು.
ನಿಯಮಗಳು ತಿಳ್ಕೊಳ್ಳಿ ಫಸ್ಟ್.
ಅವ್ರ ಪಾಪ ಅವರು ಅನ್ಯಾಯಕ್ಕೊಳಗಾಗಿರೋ ಬಂದಿದ್ದಾರೆ.
ಸರ್, ಅದು ಕಂಪ್ಲೇಂಟ್ ಆಗಿದೆ ನೋಡಿ. ಕಂಪ್ಲೇಂಟ್ ಆಗಿದೆ ಸಾಹೇಬ್ರಿಗೆ. ನಿನ್ನೆ ಹೇಳಿದ್ವಿ ಕಮಿಷನರ್ ಸಾಹೇಬ್ರಿಗೆ, ಏನು ಕ್ರಮ ಕೈಗೊಂಡು ನಿನ್ನೆ 4-5 ಗಂಟೆಗೆಲ್ಲ ಡೆಮಾಲಿಷ್ ಮಾಡ್ಬಿಟ್ಟಿದ್ದಾರೆ ಮನೆ. ಈಗ ಸರ್ ಮನೆ ಡೆಮಾಲಿಷ್ ಆಗೋಗಿದೆ.
ಮನೇನೆ ಇಲ್ಲ, ಅದಕ್ಕೆ ಅಲ್ವಾ ಬೀದಿಗೆ ಬಂದಿರೋದು ಈಗ ಅವರು.
ಈಗ ವಿಡಿಯೋಗಳಿಗೆಲ್ಲ ಬಂದಿದೆ, ವಿಡಿಯೋ ಎಲ್ಲ ಕೊಟ್ಟಿದ್ದಾರೆ.
ಅವತ್ತಿನ ಯೂನಿಫಾರ್ಮ್ ಹಾಕೊಂಡೇ ಬಂದಿದ್ದಾರೆ
ಅದಕ್ಕೆ ಸ್ಟೇಷನ್ ಮುಂದೆ ಬಂದು ಕೂತಿರೋದು. ಈಗ ವಿಡಿಯೋ ಎಲ್ಲ ಕೊಟ್ಟಿದ್ದಾರೆ.
ಏ ಇಲ್ಲಿ ಇನ್ಸ್ಪೆಕ್ಟ್ರೆ ಆ ಚೇತನ್ ಕುಮಾರ್ ಏನ್ ಹೇಳಿದ್ದು ರಮೇಶ್, ಮನೆ ಖಾಲಿ ಮಾಡೋದಕ್ಕೆ ನಾಳೆ ಲಾರಿ ವ್ಯವಸ್ಥೆ ಮಾಡ್ತೀನಿ, ಎಲ್ಲೂ ಇಲ್ಲ ಅಂದ್ರೆ ಚೌಲ್ಟ್ರಿಗೆ ನಿಮ್ಗೆ ರೂಮ್ ವ್ಯವಸ್ಥೆ ಮಾಡ್ತೀನಿ ಅಂತ.
ದೇವಸ್ಥಾನ.
ಏನು ನೀವು ಲಾಡ್ಜ್ ಇಟ್ಕೊಂಡಿದ್ದೀರ ಅಂದ್ರೆ ನಿಮ್ಮ ಇನ್ಸ್ಪೆಕ್ಟ್ರು ಬೇರೆ ಬೇರೆ ಐತಾರಕ್ಕೆ ಜನರಿಗೆ ಅವ್ರ ಮನೆಗಳು ಖಾಲಿ ಮಾಡಿಸ್ಬಿಟ್ಟು ಅವ್ರ ರೂಮ್ ಇಲ್ಲದೆ ಇರೋವಾಗ ಚೌಲ್ಟ್ರಿ ವ್ಯವಸ್ಥೆ ಮಾಡ್ತೀನಿ, ಮನೆ ವ್ಯವಸ್ಥೆ ಮಾಡ್ತೀನಿ, ಖಾಲಿ ಮಾಡ್ಕೊಂಡು ಹೋಗೋದಕ್ಕೆ ಲಾರಿ ವ್ಯವಸ್ಥೆ ಮಾಡೋದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಸರ್ವಿಸ್ ಲಾಡ್ಜ್ ಇಟ್ಕೊಂಡಿದಾರ.
ಸರಿ, ಒಂದ್ ನಿಮಿಷ ಮಾತಾಡ್ಬೇಕು, ಮಾತಾಡ.
ಹೇಳ್ರಮ್ಮ.
ಅಲ್ಲ ಅಲ್ಲ, ಈಗ ಯಾರವರು ಲಾರಿ ಕಳ್ಸೋದು ಯಾರೋ ಇದ್ರಲ್ಲ ಪೊಲೀಸ್ ಯಾರು
ಅಲ್ಲಿ ಇಲ್ಲ ಇಲ್ಲಿ ಒಂದ್ ನಿಮಿಷ ಹೇಳ್ತಿ ಬಿಡ್ರಿ, ಅಲ್ಲಿ ಹೇಳ್ತಾರೆ ಬಿಡ್ರಿ.
ರಾಮ ನಾಯಕ್ ಅನ್ನೋ ವ್ಯಕ್ತಿ ಅದನ್ನ ಗಾಡಿ ಕಳ್ಸಿದ್
ಯಾರು ರಾಮನಾಯಕ್? ಯಾರು ರಾಮನಾಯಕ್?
ಹಾ, ಇನ್ನೊಬ್ಬ ಇಲ್ಲಿದ್ದಾರೆ, ಇಲ್ಲೇ ಇದ್ದಾರೆ
ಎಸ್ ಐ ಏನು?
ಅವರು.
ಅಲ್ಲಿ ಕೊಡಮ್ಮ, ಅಲ್ಲಿ ತೋರ್ಸಮ್ಮ.
ಎಸ್ I.
ಸರ್, ನನಗೆ ಹೇಳ್ತಾರೆ,
ಏನು ಏನು
ಏ ಇರಿ ಒಂದ್ ನಿಮಿಷ, ಅವ್ರೇನ್ ಹೇಳ್ತಿದಾರೆ?
ಎತ್ತಮ್ಮ ಎತ್ತಮ್ಮ ಸಾಮಾನು, ನಾಯಕು ಎತ್ತು, ನಾಯಕ ನಾಯಕ ಎತ್ತು ಸಾಮಾನು.
ಯಾರು? ಹಾ,
ರಾಮನಾಯಕ್
ಏ ಆಚೆ ಬಾ, ಪೋಲಿ ಹುಡುಗರು ಕರ್ಕೊಂಡು, ಏ ಅವರಮ್ಮನ್ ನುಗ್ಗು ಒಳಗಡೆ, ಆಚೆ ಬಿಸಾಕ. ಹೆಂಗ್ ಬಿಸಾಕ್ತಾರೆ?
ತೋರಿಸ್ತೀನಿ, ಆ ಮನೇಲಿ ವಾಸ ಮಾಡ್ತೀವಿ ನಾವು. ನಮ್ಮ ಮನೆ ಓಡ್ಸಕ್ಕಾದ್ರೆ ನಾವು ಫುಟ್ಪಾತಲ್ಲಿ ಇರ್ಬೇಕಾ? ಫುಟ್ಪಾತಲ್ಲಿ ಇರ್ಬೇಕಾ ನಾವು? ನಮ್ಮ ಮಕ್ಕಳು ನಮ್ಮ ವಯಸ್ಸಾದ ಗಂಡನ ಹಾಕೊಂಡು ಫುಟ್ಪಾತಲ್ಲಿ
ಇಂಜೆಕ್ಷನ್ ಇದೆ, ಇಂಜೆಕ್ಷನ್ ಇದೆ ಪಾಪ, ಇಂಜೆಕ್ಷನ್ ಇದ್ರು ವೈಲೇಟ್ ಮಾಡಿದ್ದಾರೆ
ಕೋರ್ಟಲ್ಲಿ ನಡೀತೈತೆ, ಕೋರ್ಟ್ ಕೇಸ್ ನಡೆಯುವಾಗ ನಮ್ಮ ಮನೆ ಯಾಕೆ ಹೊಡಿದ್ರೆ?
ಯಾರು ನೋಡಿದ್ದು?
ನಮ್ಮನೆ ಯಾಕೆ ಹೊಡೆದಾಕಿದ್ರು? ನೀವು ಹೊಡೆದಾಕಿದ್ರು ಪೊಲೀಸರು ಇನ್ಸ್ಪೆಕ್ಟರ್ ಸೇರ್ಕೊಂಡು ಆ ನಾಯಕನನ್ನು ಮುಂದೆ ನಿಂತ್ಕೊಂಡು ಯಾಕೆ ಖಾಲಿ ಮಾಡಿಸ್ತಾ?
4 ಅವರ್ ಟೈಮ್ ಕೊಟ್ಟಿದ್ದಾರೆ ಸರ್.
ನಾವು ಚೌಟ್ರಿ ಹೋಗೋದಾ?
4 ಅವರ್ ಅಲ್ಲಿ ನಿಮ್ ಮನೆ ನೋಡ್ಕೊಂಡು ಬ್ರೋಕರ್ನ
ಇಲ್ಲ ರೀ, ನಿಮ್ ಮೇಲೆ DCP ಬರ್ಬೇಕು, ಅವ್ನ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬೇಕು. ಅದು ಅವ್ರು ಕೇಳ್ತಾ ಇರೋದು. ಅವ್ರು ಏನು ಕಾನೂನು ಕ್ರಮ ಕೊಟ್ಟಿದ್ದಾರೆ, ಅವ್ರು ಏನೇನ್ ಹೇಳಿದ್ವಿ ಅದು ಹೇಳಿ, ಇಲ್ಲಿ ಯಾಕೆ ಬಂದಿದ್ದಾರೆ ಅವರು ಅಂತ. ಅದಾಗೋ ತನಕ ಸುಮ್ನೆ ಕೊಟ್ಬಿಟ್ಟು ಹೋಗೋದಕ್ಕೆ ಇದೇನು ಕುಂಡ್ರು ಇದು ಮಾಡ್ತಿರೋದಲ್ಲ.
ಸರ್. ಈಗ ಸಾಹೇಬ್ರಿಗೆ ನಿನ್ನೆ ಹೇಳಿದ್ದೀನಿ, ನಿನ್ನೆ
ಇವರು ಅವತ್ತೇ ಕೊಟ್ಟಿದ್ದಾರೆ, ತಗೊಂಡಿಲ್ಲ, ಇನ್ನೂ ಕ್ರಮ ತಗೊಂಡಿಲ್ಲ. ನೀವು ಇವಾಗ ಕೊಡಿ ಅಂತ ಕೇಳ್ತಾ ಇದ್ದೀರಾ ಮತ್ತೆ.
4:30ಗೆ ಮತ್ತೆ ನಿನ್ನೆ ನಾ ಕಮಿಷನರ್ ಸಾಹೇಬ್ರಿಗೆ ಹೇಳಿದೆ, ವೈಯಕ್ತಿಕವಾಗಿ ಹೋಗಿ ಹೇಳಿದ್ದೀನಿ. ನಿನ್ನೆ ಕ್ಲೋಸ್ ಎನ್ವಿಲೋಪ್ ಕೊಟ್ಟು DCP ಹತ್ರ ಮಾತಾಡಿದ್ರು. DCP ಅವರು ಇದುವರೆಗೂ ಸಿಗ್ತಿಲ್ಲ, ಫೋನ್ ಅಟೆಂಡ್ ಆಗ್ತಿಲ್ಲ. ಇಲ್ಲ, ಈಗ ಮಾತಾಡಿ, ಈಗ ಮಾತಾಡ್ರು
ಈಗ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಭಾಸ್ಕರ್, ಈಗ ಇಲ್ಲೇ ನಡೀತಾ ಇದೆ.
ಹ್ಯಾಂಡ್ ಓವರ್
ಇವರು ಶಿವಶಂಕರ್ SI ಅವರ ವ್ಯಾಪ್ತಿಗೆ ಮೀರಿದ್ದು, ಅವರ ಗ್ರೇಡ್ಗಿಂತ ಮೇಲಿರೋರು ಬಂದು ಇದನ್ನ ಪರಿಹರಿಸಬೇಕು, ಅವ್ರ ಕಷ್ಟ ಸುಖ ಕೇಳ್ಬೇಕು.
ಅಷ್ಟೇ ಅಷ್ಟೇ.
ಇವ್ರ ಕೈಯಲ್ಲಿ ಏನು ಇಲ್ಲ ಪಾಪ, ಅವ್ರೇನು ಮಾಡೋಂಗಿಲ್ಲ, ಏನೋ ಅಲ್ಲಿ ಹೇಳಿದಾರೆ ಕೇಳ್ಕೊಳ್ಳಿ ಅಂತ ಕೇಳ್ತಾ ಇದಾರೆ. ಹಾಗಾಗಿ ಅವ್ರಿಗೆ ಹೇಳ್ಬಿಡಿ, ನಿಮ್ ಕೈಯಲ್ಲಿ ಆಗಲ್ಲ ಇದು, ಮೇಲ್ನವ್ರು ಬರೋದಕ್ಕೆ ಹೇಳಿ, ಇಲ್ಲಾಂದ್ರೆ ಅವರು ಸಂಜೆ ತನಕನೋ ರಾತ್ರಿ ತನಕನೋ ನಿರಾಹಾರ ಮಾಡ್ತಾರೆ. ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಏನ್ ಬಂದಿರೋದು?
ಅಲ್ಲಲ್ಲ,
ಕಂಪ್ಲೇಂಟ್ ಅಲ್ಲ ಸರ್,
ಧರಣಿ ಮಾಡ್ತಾ ಇರೋದು ಹೇಳಿ.
ಆಲ್ರೆಡಿ ಕಂಪ್ಲೇಂಟ್ ಇದೆ,
ಧರಣಿ ಮಾಡ್ತಿದಾರೆ ಅವರು. ಆ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗ್ಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಕೇಳ್ತಾ ಇದಾರೆ ಅಂತ ಹೇಳಿ.
ಕಂಪ್ಲೇಂಟ್ ಆಲ್ರೆಡಿ ಇದೆ ಸರ್. ವೈರ್ಲೆಸ್ ಮೆಸೇಜ್ ಕೊಟ್ಟಿದ್ದಾರೆ ಸರ್, ನಿನ್ನೆ ಕೊಟ್ಟಿದ್ದಾರೆ, ಲಾಸ್ಟ್ ವೀಕ್ ವೈರ್ಲೆಸ್ ಮೆಸೇಜ್ ಕೊಟ್ಟಿದ್ದಾರೆ ಸರ್. ಎಲ್ಲಿ ನಿಮಗೆ ಮೆಸೇಜ್ ಬಂದಿದೆ ನೋಡಿ, ವೈರ್ಲೆಸ್ ಮೆಸೇಜ್ ಬಂದಿದೆ, ಎಲ್ಲ ಇದೆ, ಡೀಟೇಲ್ಸ್ ಇದೆ.
ನ್ಯಾಯಾಲಯದ ಆದೇಶಗಳನ್ನ ನೀವು ಧಿಕ್ಕರಿಸ್ತೀರಾ, ಪಾಲನೆ ಮಾಡೋದಿಲ್ಲ, ಅದನ್ನು
ನೀವು ಯಾವ
ಅಲ್ಲ ಇವ್ರು ನ್ಯಾಯಾಲಯಕ್ಕೆ ಹೋಗಿದ್ರು ಇನ್ನೊಂದು ಕೇಸ್ ಮಾಡಿದಾರಲ್ಲ ಸರ್ ಇವ್ರು ಮೊನ್ನೆ
ಉಲ್ಲಂಘನೆ ಮಾಡ್ತೀರಾ ಅನ್ನೋದಾದ್ರೆ ಎಷ್ಟು ನ್ಯಾಯಾಲಯಕ್ಕೆ ಅಗೌರವ ತೋರಿಸ್ತಾ ಇದೀರಾ ನೀವು?
ಕಮಿಷನರ್ ಸಾಹೇಬ್ರ ಅಲ್ಲೆಲ್ಲ ಕಂಟೆಂಪ್ಟ್ ಮಾಡಿ ಕಂಟೆಂಪ್ಟ್ ಕೇಸ್ ಹಾಕ್ತೇವೆ, ಅದನ್ನೇನು ಬಿಡೋದಿಲ್ಲ,
ಇನ್ನೊಬ್ಬರನ್ನ ಕರ್ಕೊಂಡ್ಬಂದು ಕೂರ್ಸಿದಾರೆ ಹಂಗೇನೆ.
ಸರ್ ಇದು ಬಿಡಿ, ನಾವು ಹಳೆ ಅವತ್ತು ಕೊಟ್ಟ ಮಂಗಳಮುಖ ಬಂದಾಗ ಯಾಕೆ ಕಂಪ್ಲೇಂಟ್ ತಗೊಂಡಿಲ್ಲ?
ಕಂಟೆಂಪ್ಟ್ ಕೇಸ್ ಹಾಕೋಣ.
ಇದು ನಾವು ಅಲ್ಲಿಂದ ಬರಬೇಕು. ಇದು ಆಕೆ ಕೊಡ್ಲೇಬೇಕು, ನಾಶನ ಕೊಟ್ಟಿದ್ದೀವಿ ಅಂತ ಹೊಡೆದಿರೋದ್ರ ವಿರುದ್ಧ ನಾವು ಮಾಡಿಲ್ಲ ಅಂತ ಮಾಡ್ತಾರೆ.
ಇಲ್ಲ ಇದೆ,
ಸೊ ಇದು ಬೇಡ ನಮಗೆ. ಅವತ್ತು ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್? 100 ಫೋನ್ ಮಾಡಿದ್ರೆ ಯಾಕೆ ಬಂದಿಲ್ಲ?
ಬಂದಿದೆ ಇವೆಲ್ಲ, ಅದಿದೆ, ಇದಾವೆ ರೆಕಾರ್ಡ್ಸ್ ಇದಾವೆ ಅವ್ರ ಹತ್ರ.
ನಮಸ್ಕಾರ, ನಾನು ಮಂಜುನಾಥ್, ಕರ್ನಾಟಕ ರಾಷ್ಟ್ರ ಸಮಿತಿಯ ಬೆಂಗಳೂರು ಅಧ್ಯಕ್ಷ. ನೀವು ಇತ್ತೀಚಿನ ಕೆಲವು ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯ ಪೇಜ್ಗಳನ್ನು ನೋಡ್ತಾ ಇರ್ಬೋದು. ಪ್ರತಿ ದಿವಸ ಒಂದೊಂದು ಪೊಲೀಸ್ನವರ ವರ್ತನೆ ವಿರುದ್ಧ ಒಂದೊಂದು ಸ್ಟೇಷನ್ ಅಲ್ಲಿ ಒಂದೊಂದು ಊರಲ್ಲಿ ನಾವು ಪ್ರತಿಭಟನೆ ಮಾಡುವಂತ ಸಂದರ್ಭ ಬಂದಿದೆ. ಇವರ ದೌರ್ಜನ್ಯಗಳು ಯಾವ ಮಿತಿ ಮೀರಿದೆ ಅಂತಂದ್ರೆ, ಇವರು ಯಾವೆಲ್ಲವನ್ನು ಮೀರಿದೆ, ರೌಡಿಗಳಿಗಿಂತ ಒಂದ್ ಹೆಜ್ಜೆ ಮುಂದೆ. ಅವ್ರಿಗಾರು ಒಂದಷ್ಟು ಕರುಣೆಗಳು ಬರ್ಬೋದೇನೋ ಗೊತ್ತಿಲ್ಲ, ಇವ್ರಿಗೆ ಯಾವುದೇ ಕರುಣೆಗಳಿಲ್ಲ. ಇವ್ರು ಹೇಳಿದ್ದೆ ಕಾನೂನು, ಇವ್ರು ಹೇಳಿದ್ದೆ ಇದು, ಕುತ್ಕೋ 3 ಸಲ ಕುತ್ಕೋ ಅಂದ್ರೆ 3 ಸಲ ಕುತ್ಕೋಬೇಕು. ಅದ್ ನಿಯಮ ವಿರುದ್ಧ ಆದ್ರೂ ಪರವಾಗಿಲ್ಲ, ಬಂದವ್ರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೋಬೇಕು ಅಂತ ಇದಿಲ್ಲ. ಇವರಿಗೆ ಏನೇನೋ ಟ್ರೈನಿಂಗ್ ಏನಾಗಿರುತ್ತೆ ಅದು ಯಾವುದೋ ಇವ್ರ ಗಾಳಿ ಇಲ್ಲ. ಇವ್ರಿಗೆ ಯಾರು ಫೋನ್ ಮಾಡ್ತಾರೆ, ಯಾರು ಇದ್ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಇದು ಮನಸ್ಸಿಗೆ ಬಂದಂಗೆ ಇವ್ರದ್ದು ವ್ಯವಹಾರ ಆಗೋಗ್ಬಿಟ್ಟಿದೆ. ಇವ್ರದ್ದು ಇವ್ರ ನಿಯಮಗಳ ಅಡಿನಲ್ಲಿ ಯಾವುದೋ ಕೆಲಸ ಮಾಡ್ತಾ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆ ಹದಗೆಟ್ಟಾಗಿದೆ. ಇದರಿಂದಾಗಿ ಪ್ರಾಮಾಣಿಕವಾಗಿ ಯಾರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಆ ಪೊಲೀಸ್ ಅಧಿಕಾರಿಗಳು ಇದರಿಂದ ಅವಮಾನ ಆಗ್ತದೆ, ಇಡೀ ವ್ಯವಸ್ಥೆ ಬೈತಾ ಇರೋದ್ರಿಂದ. ದಯವಿಟ್ಟು ಆ ಪ್ರಾಮಾಣಿಕ ಅಧಿಕಾರಿಗಳಾರು ಮುಂದೆ ಬನ್ನಿ. ನಿಮ್ಮ ಇಂಥ ವರ್ತನೆಯಿಂದ, ದೌರ್ಜನ್ಯಗಳಿಂದಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ನಮ್ಮಂತವ್ರಿಗೆ ಅವಮಾನ ಆಗ್ತಿದೆ ಅನ್ನೋದನ್ನ ನೀವು ಕೂಡ ದನಿ ಎತ್ತಬೇಕು ಇಲಾಖೆ ಒಳಗಡೆ.
ಈಗ ಇಲ್ಲ ಅಂತಂದ್ರೆ ಇಂಥವ್ರು ಏನು ಕುತ್ಕೊಂಡು ಕಾನೂನು ಬಾಹಿರಾಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗಲೂ ಕೂಡ ಮಾಡಬಾರ್ದು ಅಂತ ಇದ್ರೂ ಕೂಡ ಒಂದು ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದ್ರು ಕೂಡ ಅದ್ರ ವಿರುದ್ಧ ಅದನ್ನು ವೈಲೇಷನ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಆ ಕಂಪ್ಲೇಂಟ್ ರಿಜಿಸ್ಟರ್ ಆದ್ಮೇಲೆ ಯಾರ ವಿರುದ್ಧ ಆಗಿದೆ ಅವ್ರಿಗೆ ಮಾಹಿತಿ ಕೊಡೋದಿಲ್ಲ. ಅವರು ಅತಿಕ್ರಮ ಪ್ರವೇಶ ಮಾಡಿದ್ರೆ ಮಂಗಳಮುಖಿಯರ ಮೂಲಕ ಒಬ್ಬ ರೋಡಿ ಬಿಟ್ಟು ಇಲ್ಲಿ ಇವ್ರ ಮನೆ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದ್ಮೇಲೆ ಅವ್ರಿಗೆ ಇದು ಕಂಪ್ಲೇಂಟ್ ಕೊಡಕ್ಕೆ ಬಂದ್ರೆ ಕಂಪ್ಲೇಂಟ್ ತೊಗೊಂಡಿಲ್ಲ. ಇವತ್ತಿನವರೆಗೂ ಆ ಕಂಪ್ಲೇಂಟಿನ ರಿಜಿಸ್ಟರ್ ಆಗಿದ್ದಿಲ್ಲ. DCP ಹತ್ರ ಹೋಗ್ತಾರೆ, DCPನೂ ಕೂಡ ಏನು ಇಲ್ಲಿಗೆ ವಾಪಸ್ ಕಳಿಸ್ತಾರೆ, ಕಂಪ್ಲೇಂಟ್ ರಿಜಿಸ್ಟರ್ ಆಗೋದಿಲ್ಲ. ಬದಲಾಗಿ ಇವರನ್ನ 3 ದಿವಸ ಕೂರಿಸ್ಕೊಳ್ತಾರೆ. ಇಲ್ಲಿ ರಮೇಶ್ ಅನ್ನೋರು ಅವ್ರನ್ನ ಕೂರಿಸ್ಕೊಂಡು ಅಲ್ಲಿ ಬೇರೆ ಬೇರೆ ಅವ್ರ ಕಡೆ ಯಾರು ಇದ್ದಾರೆ ಅವ್ರ ಕಡೆ ಲಾಯರ್ಗಳಿಗೆ ಇವ್ರನ್ನ ಕರೆಸಿ ಇವ್ರು ಸೆಟ್ಲ್ಮೆಂಟ್ ಮಾಡಿಸ್ತಾರೆ. ಭಯ ಹುಟ್ಟಿಸಿ ನಿನ್ನ ಡೈಲಿ ಕಳಿಸ್ಬಿಡ್ತೀನಿ, ಅವ್ರ ಅಮ್ಮ ಅಕ್ಕ ಅಕ್ಕ ಎಲ್ಲ ಮನೆಯವರು ಬರ್ಬೇಕು ಇವರಿಗೆ. ಇವ್ರು ಪೊಲೀಸ್ ಭಾಷೆನಲ್ಲಿ ಬಾಯಿನಲ್ಲಿ ಇವರಿಗೆ ಸಂಸ್ಕೃತ ಒಂದು ಸೌಜನ್ಯದ ಭಾಷೆ ಇವ್ರು ಬಾಯಲ್ಲಿ ಬರೋದೇ ಇಲ್ಲ ಇವತ್ತು. ಹಾಗಾಗಿ ಇವ್ರು ನಾನು ಈ ಪೊಲೀಸ್ನವರಿಗೆ ನಾನು ಇವತ್ತು ಹೇಳ್ತೀನಿ, ನೀವೇನು ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿದ್ದೀರಾ ಅದನ್ನ ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಮನೆಯಲ್ಲಿ ಪ್ಲೇ ಮಾಡಿ, ನಿಮ್ಮ ಅಕ್ಕ ತಂಗಿಯವರಿಗೆ, ನಿಮ್ಮ ತಾಯಿಯವರಿಗೆ, ನಿಮ್ಮ ಮಕ್ಕಳ ಮುಂದೆ ಅದು ಪ್ಲೇ ಮಾಡಿ. ಅವ್ರು ನಿಮಗೆ ಏನ್ ಹೇಳ್ತಾರೆ ಅನ್ನೋದನ್ನ ಇಟ್ಕೊಂಡು ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಯಾಕಂದ್ರೆ ಇದಕ್ಕಿಂತ ಕೆಟ್ಟದಾಗಿ ನಿಮ್ಮ ಮನೆಯವರೇ ನಿಮ್ಗೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಾರೆ, ನಮಗೆ ಗೊತ್ತು, ಹೇಳಕ್ಕಾಗಲ್ಲ ನಮಗೆ. ಅಷ್ಟೊಂದು ಅವಾಚ್ಯವಾಗಿ ಏನ್ ಬಾಯಿ ಬಿಟ್ರೆ ಹೊಲಸು ಬಾಯಿ, ಏಕವಚನ, ವಯಸ್ಸಿಗೆ ಮರ್ಯಾದೆ ಕೊಡೋದಿಲ್ಲ. ಇವರ ಒಂದು ದೌರ್ಜನ್ಯ ಇದು ನಾವು ಬಿಸಿ ಮೀರಿದೆ. ಒಂದ್ ರೀತಿ ಕಾಕಿ ಬಟ್ಟೆ ಅನ್ನೋದನ್ನು ಇವರಿಗೆ ರೋಡಿಸಮ್ ಮಾಡೋದಕ್ಕೆ ಲೈಸೆನ್ಸ್ ಕೊಟ್ಟಂಗೆ ಇವರು ಉಪಯೋಗಿಸ್ತಾ ಇದ್ದಾರೆ. ಇದು ವ್ಯವಸ್ಥೆನಲ್ಲಿ ಈ ರೀತಿ ಇಲ್ಲ, ಇವರಿಗೆ ಹೇಳ್ದಂಗೆ ಕಾನೂನು ಇಲ್ಲ, ಕಾನೂನಿನ ಸಂವಿಧಾನದಲ್ಲಿ ಏನ್ ಇರಬೇಕು ಅದನ್ನ ನಿರ್ವಹಿಸ್ತಾ ಇಲ್ಲ ಇವರು. ಹಾಗಾಗಿ ಈ ಒಂದು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಇವತ್ತೇನು ಅವತ್ತಿನ ಇವತ್ತಿನವರೆಗೂ ಏನು ಇಂಥ ವ್ಯವಸ್ಥೆಗಳು ವಿರುದ್ಧ ಬದಲಾವಣೆ ಮಾಡಬೇಕು ಅಂತ ಮಾಡ್ತಾ ಇದೆ. ನಾವು ಇದು ಇಂಥ ನೊಂದವರ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ದಯವಿಟ್ಟು ಯಾರ್ಯಾರು ಇದು ಮಾಡಿದ್ದೀರಾ ಒಂದಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸಂಪರ್ಕ ಮಾಡಬೇಕು ಅಂತ ವಿನಂತಿ ಮಾಡ್ಕೊಡ್ತೀನಿ. ನಿನ್ನೆದೊಂದು ಸ್ವಲ್ಪ ಹೇಳ್ಬೋದು, ನಿನ್ನೆ ಒಂದು ಹೇಳ್ದಲ್ಲ ಹೇಳು, ಇದೇ ತಾನು ಇದೇ ಇನ್ಸ್ಪೆಕ್ಟ್ರು.
ಹೌದೌದು,
ಹಾ,
ಇದೇ ಇನ್ಸ್ಪೆಕ್ಟರ್ ಚೇತನ
ಸೇಮ್ ಇನ್ಸ್ಪೆಕ್ಟರ್, ಸೇಮ್
ಏನು
ರವಿಶಂಕರ,
ಇನ್ಸ್ಪೆಕ್ಟರ್
ಹಣಕಾಸಿನ ವ್ಯವಹಾರ
ರವಿಶಂಕರೇನಾ?
ಇವರೇ ಚೇತನ್ ಮತ್ತೆ ಇನ್ನೊಬ್ರು ಶರಣ್ ಬಸವಪ್ಪ. ಎಲ್ಲಿ ಸರ್ ಶರಣ್ ಬಸವಪ್ಪ ಅಂತ ಸಬ್ ಇನ್ಸ್ಪೆಕ್ಟರ್ ಇಲ್ವಾ ಇಲ್ಲಿ? ಅವ್ರನ್ನ ಕರೀರಿ. ಅವ್ರು ನನ್ನ ಮುಂದೆ ಒಪ್ಕೊಂಡಿದ್ದಾರೆ, ನಮ್ಮ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ. ಅವರು DCP ಅವರ ಆದೇಶದ ಮೇರೆಗೆ ಮೂರ್ ದಿವಸ ಒಬ್ಬ ವ್ಯಕ್ತಿನ ಕರ್ಕೊಂಡ್ಬಂದು ಕೂರ್ಸ್ಕೊಂಡಿದ್ದಾರೆ ಇಲ್ಲೇನೆ.
ಇದೇ ಇಲ್ಲೇ
1.5 ಕೋಟಿ ಟ್ರಾನ್ಸಾಕ್ಷನ್ ಆಗಿರೋದು ಬೇನಾಮಿ ಟ್ರಾನ್ಸಾಕ್ಷನ್ಸ್. ಇಲ್ಲಿ ನೀವು ವ್ಯವಹಾರ ಮಾಡ್ತಿದ್ದಾರೆ ಕೂರ್ಸ್ಕೊಂಡು. ಅವ್ನು ಯಾರೋ ದುಡ್ಡು ತಗೊಂಡಿದ್ದಾನಂತೆ, ಇವ್ರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ. First of all cheque transaction ಆಗಿಲ್ಲ, ಎಂತದೂ ಆಗಿಲ್ಲ ಇಲ್ಲಿ. ಈ ಚೆಕ್ ಟ್ರಾನ್ಸಾಕ್ಷನ್ ಆಗಿಲ್ಲ. 2 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ ಆದಾಗ ಅದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತಗೊಬರ್ಬೇಕಿತ್ತು. ಪೊಲೀಸರು ಅದನ್ನ ತಗೊಬರ್ದಿರ ಕುಣಿಗಲ್ಗೆ ಹೋಗ್ಬಿಟ್ಟು 5 ಜನ ನಿಮ್ಮ ಪೊಲೀಸರು ಕರ್ಕೊಬಂದಿದ್ದಾರೆ ಆ ವ್ಯಕ್ತಿನ. FIR ಮಾಡಿಲ್ಲ, NCR ಮಾಡಿಲ್ಲ, ಎಂತದೂ ಮಾಡಿಲ್ಲ. ಕರ್ಕೊಬಂದ ವ್ಯಕ್ತಿನ 3 ದಿವಸ ಕೂರಿಸಿದ್ದಾರೆ ಸರ್ ಇಲ್ಲಿ. ನಮ್ ಗಮನಕ್ಕೆ ಬಂದಾಗ ನಾವ್ ಇಲ್ಲಿ ಬಂದು ಕೇಳಿದಾಗ ಅಡ್ವೊಕೇಟ್ನ ಸಮೇತ ಮಾತಾಡ್ಲಿಕ್ಕೆ ಬಿಟ್ಟಿಲ್ಲ. ಶರಣಬಸಪ್ಪ ಅವರು ಕೇಳಿದಾಗ ಇಲ್ಲ DCP ಸಾಹೇಬ್ರು ಹೇಳಿದ್ರು ಹಾಗಾಗಿ ಕರ್ಕೊಬಂದು ಕೂರ್ಸಿದೀವಿ ನಾವು ಅಂತ ಹೇಳಿದ್ರು. ಆ ವ್ಯಕ್ತಿನ ತೋರಿಸಿ ಅಂತ ಹೇಳಿದಾಗ ಆವಾಗ ನಮ್ಗೆ ಆ ವ್ಯಕ್ತಿನ ತೋರ್ಸಿದ್ರು. ತೋರಿಸಿ ಆ ವ್ಯಕ್ತಿನ ಸರಿ ನೀವಿಲ್ಲೇ ಕೂರ್ಸ್ಕೊಳ್ಳಿ, ನಾವು ಕೋರ್ಟಿನ ಆದೇಶ ತಗೊಬರ್ತೀವಿ, ಆಮೇಲೆ ಬಿಡಿವ್ರು ಅಂತ ಹೇಳಿದ್ರೆ 15 ನಿಮಿಷದಲ್ಲಿ ಬಿಟ್ಟು ಕಳ್ಸರು. ನೀವೇನೋ ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಇಷ್ಟು ದಿವಸ ಇಟ್ಕೊಂಡು 15 ನಿಮಿಷದಲ್ಲಿ ಬಿಡುವಂತ ಪ್ರಮೇಯ ಏನ್ ಬಂದಿತ್ತು ಸರ್? ಪೊಲೀಸರು
ರಿಜಿಸ್ಟರ್ ಆಗದೆ ಇರೋದನ್ನ ನೀವು ಹೇಗೆ ಅರೆಸ್ಟ್ ಮಾಡ್ತೀರಾ?
ಹೇಗೆ ಅರೆಸ್ಟ್ ಮಾಡಿದ್ರು? ಇಲ್ಲಿಗಲ್ ಡಿಟೈನ್ ಆಯ್ತಲ್ಲ ಸರ್, ಇಲ್ಲಿಗಲ್ ಡಿಟೆನ್ಷನ್ ಆಯ್ತಲ್ಲ ಸರ್ ಅದು.
ರಿಜಿಸ್ಟರ್ ಆದ್ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು
ಮತ್ತೆ 24 ಗಂಟೆಗಿನ್ನ ಜಾಸ್ತಿ ಮ್ಯಾಜಿಸ್ಟ್ರೇಟ್ ಆಮೇಲೆ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬೇಕು ಅಂತಿದೆ, ಪ್ರೆಸೆಂಟು ಮಾಡಲಿಲ್ಲ. ಅವ್ರನ್ನ ವ್ಯಕ್ತಿನ ಇಲ್ಲೇ ಕೂರ್ಕೊಂಡು ಹೆಂಗ್ ಎನ್ಕ್ವೈರಿ ಮಾಡ್ತಿದ್ದೀರಿ? NCR ಮಾಡ್ತೀರಿ, ಹೆಂಗ್ ಸರ್ ಎನ್ಕ್ವೈರಿ ನಡೆಯೋದು? ಇದು ನಮ್ದು ವಿಚಾರ ಸರ್. ಇವ್ರೊಬ್ಬರದ್ದು ಕೇಸ್ ಅಲ್ಲ ಸರ್. ಇಲ್ಲಿ ಕಂಪ್ಲೀಟ್ ಸ್ಟೇಷನ್ ಸೆಟಲ್ಮೆಂಟ್ ಸ್ಟೇಷನ್ ಆಗ್ಬಿಟ್ಟಿದೆ ಈ ಸ್ಟೇಷನ್. ನಮ್ಗೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಸಿಕ್ಕಿದೆ, ಏನೇನೋ ಇಲ್ಲಿ ಕೂರ್ಸ್ಕೊಂಡು ಮಾಡ್ಸಿದ್ದಾರೆ. ಮತ್ತೆ ಇಲ್ಲಿ ಒಳಗೆ ಕೂಡ ಒಪ್ಕೊಂಡಿದ್ದಾರೆ ಒಂದಷ್ಟು ಜನ. ನಾವು ಮಾತಾಡ್ಬೇಕಾದ್ರೆ ಇಲ್ಲೇನೆ ಆಗಿರುವಂತದ್ದು 8ನೇ ತಾರೀಕು 11 ಗಂಟೆ ಕರ್ಕೊ ಬಂದಿದ್ದಾರೆ. 10ನೇ ತಾರೀಕು 4:30 ಸುಮಾರಿಗೆ ಆ ವ್ಯಕ್ತಿನ ಬಿಟ್ಟು ಕಳ್ಸಿದ್ದಾರೆ ಇಲ್ಲಿಂದ. ಅಂದ್ರೆ ಇದ್ರ ಪರ್ಸನಲ್ ಇಂಟ್ರೆಸ್ಟ್ ಎಂತದ್ದು ಬರುತ್ತೆ ಸರ್? 1.5 ಕೋಟಿ ಟ್ರಾನ್ಸಾಕ್ಷನ್ ನಡೆದಾಗ DCP ಅವ್ರಿಗೆ ಎಂತ ಪರ್ಸನಲ್ ಇಂಟ್ರೆಸ್ಟ್ ಇದೆ, ಪೊಲೀಸರಿಗೆ ಎಂತ ಪರ್ಸನಲ್ ಇಂಟ್ರೆಸ್ಟ್ ಇದೆ ಇದರಲ್ಲಿ? ಯಾಕೆ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡ್ರು? ಇದೇ ತರ FIR ಆಗಿರುವಂತ ಕೇಸಸ್ ಯಾವ್ದಾದ್ರು ವ್ಯಕ್ತಿನ ಕರ್ಕೊ ಬರ್ತೀರಾ ಬೇರೆ ಊರಿಗೆ? ಎಷ್ಟು ದಿವಸ ನಡೆಯುತ್ತೆ ಅದು ಪ್ರಾಸೆಸ್? FIR ಆಗಿದ್ರೆ NCR ಆಗಿರೋ ಒಬ್ಬ ವ್ಯಕ್ತಿನ ಕರ್ಕೊಬಂದು ಹೆಂಗ್ ಸರ್ ಕೂರಿಸ್ತೀರಿ ನೀವು ಇಲ್ಲಿ? ಯಾವ ಕಾರಣಕ್ಕೆ ಕೂರಿಸ್ತೀರಿ ಸರ್? ನಮ್ಮ ಹತ್ರ ವಿಡಿಯೋ ಇದೆ ಸರ್, ಕಂಪ್ಲೇಂಟ್ ಕೊಡ್ತೀವಿ, 100% ಕೊಡ್ತೀವಿ ಕಂಪ್ಲೇಂಟ್.
ಸರ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದೆ ಸರ್. ಇವಾಗ ಈಗ
ಅಲ್ಲಿ ಅವನು ಚಪ್ಪಲ್ ಮಕ್ಕಳು ಇಲ್ವಾ? ಇಲ್ಲವಲ್ಲ ಚಪ್ಪಲ್ ಮಕ್ಕಳು, ಹಸುಳ ಮಕ್ಕಳು.
ರಮೇಶ್,
ನಾವು ಮಾತಾಡಿದ್ರೆ ಏನ್ ಬೇಕಾದ್ರೂ
ರಮೇಶ್, ಈರಪ್ಪ ಒಂದ್ ನಿಮಿಷ, ಏನೇ ಇರ್ಲಿ, ಏನೇ ಯಾರು ಯಾವನೇ ಇರ್ಲಿ, ಆದ್ರೆ ನೀನು ಅವಾಚ್ಯ ಶಬ್ದನ ಮಾಡ್ಬೋದು, ಉಪಯೋಗಿಸ್ಬಾರ್ದು.
ಯಾವನ ಚಪ್ಪಲ್
ನೋಡಿ, ಅವ್ರು ಅವಾಚ್ಯ ಶಬ್ದ ಮಾಡ್ತಾರೆ, ಅವ್ರು ಮಾಡ್ತಾರೆ ಅಂತ ನಾವ್ ಹೇಳ್ಬಾರ್ದು.
ನೀವೇ ಬರ್ಬಾರ್ದಪ್ಪ.
ನಿಮ್ಮ ಆಕ್ರೋಶವನ್ನ ಕಂಟ್ರೋಲ್ ಮಾಡ್ಕೋಬೇಕು.
ಇದ್ರ ಅವ್ರಿಗೆ
ನಾವು ಯಾವಾಗ ನಮ್ಮ ಅಪೋಸಿಷನ್ ಹೆಸರುಗಳು ಎತ್ತಿದ್ವಿ ಅವಾಗ ಕೈನ ಇಡೀ ಫೋರ್ಸ್ ಹೋಗ್ತಾನೆ. ನಾವು ಅವಾಗಿನ ಸ್ಟಾರ್ಟ್ ಬಂದಾಗ
ಅಂದ್ರೆ ಏನ್ ಅರ್ಥ ಅಂದ್ರೆ, ನೀವು ಪೊಲೀಸ್ ಠಾಣೆಗೆ ಹೋದ್ರು ನಿಮ್ಮನ್ನ ಏನು ಮಾಡ್ಕೊಳಕ್ಕಾಗಲ್ಲ, ನೋಡ್ಕೊಳ್ತೀವಿ ನಾವು ಅಂತ. ಅಂದ್ರೆ ಪೊಲೀಸ್ ವ್ಯವಸ್ಥೆನ ಚಾಲೆಂಜ್ ಮಾಡ್ತಾರೆ. ಪೊಲೀಸ್ ವ್ಯವಸ್ಥೆನ ಚಾಲೆಂಜ್ ಮಾಡಿ ಹಿಂಗ್ ಹೋಗ್ತಾರೆ ಅಂತಂದ್ರೆ ನಿಮ್ ವ್ಯವಸ್ಥೆಗೆ ಎಷ್ಟು ಅವಮಾನ ಇದು.
ಸರ್ ಒಂದ್ ನಿಮಿಷ ಸರ್.
ಅವಮಾನ ಆಗುತ್ತೆ ಸರ್.
ಸರ್ CCTV ದಯವಿಟ್ಟು ಚೆಕ್ ಮಾಡಿ. ಅವ್ರು ಕಂಪ್ಲೇಂಟ್ ಹೇಳ್ತಾ ಇದಾರಲ್ಲ, ಇಲ್ಲಿ ಯಾರು ಮಾಡ್ಕೊಂಡು ಹೋಗಿದ್ದಾರೆ ಅಂತ. ನಿಮ್ ಪೊಲೀಸ್ ಎದುರುಗಡೆನೆ ಅವ್ರು ಹಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಅವ್ರಿಗೆ ಎಂತ ಧೈರ್ಯ ಇರ್ಬೋದು ಸರ್?
ಅವ್ರಿಗೆ ಧೈರ್ಯ ಇದೆ ಅಲ್ಲ, ಇವ್ರ ವೀಕ್ನೆಸ್ ಅದು. ಇವ್ರು ನಾವು ಹೊಂದಾಣಿಕೆ ಮಾಡ್ಕೊಂಡಿದೀವಿ ಅಂತ.
ನಾವು ಕೇಸ್ ಹಾಕಕ್ ಬಂದ್ರೆ ತಗೊಳ್ಳೋದಿಲ್ಲ. ಅವ್ರು ಕೊಟ್ರೆ ಒಂದು ಮನುಷ್ಯನ ಮೇಲೆ ಮೂರ್ ಮೂರ್ ಕೇಸ್ ಹಾಕ್ತೀರಾ ನೀವು.
ಸೇಮ್ ಕೇಸ್ ಎರಡು ಹಾಕಿದ್ದೀರಾ.
ಆಮೇಲೆ ಹೆಂಡತಿ ಮಕ್ಳ ಹತ್ರ ಸೈನ್ ಮಾಡ್ಸ್ಕೊಳ್ತೀರಾ ನೀವು.
ಟ್ರ್ಯಾಕ್ ಮಾಡೋದಕ್ಕೆ
ನಮ್ಗೆ ಅವ್ರು ಬರ್ಬೇಕು ಅಷ್ಟೇ. BK Vijayalakshmi ಇವತ್ತು ಇಲ್ಲಿ ಇರ್ಬೇಕು.
ಯಾವ ಕಲರ್ ಇನೋವಾ? ಸಿಲ್ವರು.
ಇದು ಮುಂದೆ ನೋಡಿದೀಯಾ?
ಬೇಕು ಸರ್ ಅಷ್ಟೇ.
ಅವರು ನಮ್ಮ ಪರವಾಗಿ ಅಂದ್ರೆ ವಿರುದ್ಧವಾಗದ್ರ ಗೊತ್ತಿಲ್ವಲ್ಲ?
ಟೆನೆಂಟ್ಗಳಿಗೆ ಗನ್ ತೋರಿಸ್ತಾರೆ ಸರ್, ಗನ್ನ.
ಇದು ಅದೇ ವಿಚಾರದ ಮೇಲೆ ಅದೇ ಕಂಪ್ಲೇಂಟ್ ಮತ್ತೆ ವಿಚಾರನ ಇನ್ನೊಂದು FIR ಮಾಡಿದ್ರೆ ಯಾವ ನ್ಯಾಯ ಸರ್?
ಎಲ್ಲ ಅವ್ರದ್ದೇ, ಅವ್ರ ಸಂವಿಧಾನ ಏನು ಪಾಲನೆ ಮಾಡಿಲ್ಲ. ಇವ್ರು ಹೇಳಿದ್ದೆ ಅದು.
ಸಿವಿಲ್ ಕೇಸ್ ಅದು, ಇದಕ್ಕೆ ಸಂಬಂಧ ಇಲ್ಲ, ಕ್ರೈಮ್ ಮಾಡಿರೋದನ್ನ ಮಾಡಿ ಅಂತಂದ್ರೆ ಅವ್ರು ಕೇಳಕ್ ರೆಡಿ ಇಲ್ಲ ಯಾವ ಸ್ಟೇಷನ್ ಅಲ್ಲಿ.
ಪ್ರಭು ಅಂತ ಇನ್ನಾರ ಗೌಡ್ರು ಅಂತ ಬರ್ಕೊಳ್ಳಿ.
ಇವ್ರ ಮನೆಗೆ ಅತಿಕ್ರಮ ಪ್ರವೇಶ ಮಾಡಿದಾಗಲೇ ದೂರು ಕೊಟ್ಟಾಗಿದೆ.
ಹೆಣ್ಮಗಳ ಕೈಯಲ್ಲಿ ಕೊಡ್ತೀರಾ?
ಒಂದ್ ನಿಮಿಷ ರೀ, ಇಲ್ಲಿ ಕೇಳ್ರಿ. ಅವತ್ತು ಅವ್ರ ಮನೆಗೆ ಅತಿಕ್ರಮ ಪ್ರವೇಶ ಮಾಡಿದಾಗಲೇ ದೂರು ಕೊಟ್ಟಿದೆ. ಅದ್ರ ಮೇಲೆ ಕ್ರಮ ತಗೊಳ್ಳಿ ನೀವು ಫಸ್ಟ್. ಈಗ ಕೊಡಿ ಕೊಡಿ ಅನ್ನೋದಲ್ಲ, ಈಗ ಆಲ್ರೆಡಿ ಆಗಿರೋದಕ್ಕೆ ಇದು ಮಾಡಿ ಕಳಿಸಿ.
ಏ ಮಂಜುನಾಥ್, ಮಂಜುನಾಥ್, ಏ ಮಂಜುನಾಥ್, ಕಾರ್ ನಂಬರ್, ಆ ವ್ಯಕ್ತಿಗಳ ಹೆಸರು, ಆ ಕಾರ್ ನಂಬರ್ ವ್ಯಕ್ತಿಗಳ ಹೆಸರಿದೆ.
ನಿಮ್ಮ ಯಾರು ಇದು ಮಾಡಿದಾರೆ ಅಲ್ಲಿ? ನಾನು 100ಗೆ ಫೋನ್ ಮಾಡಿಲ್ಲ, ಯಾರು ಸ್ಪಂದಿಸಿಲ್ಲ. ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ, ಅದು
ಏ ಅದು ಫೋಟೋ ಹೊಡ್ಕೊಡ್ರಪ್ಪ, ಅಲ್ಲಿ ಹೋದ್ರೆ ಆಮೇಲೆ ಸಿಗಲ್ಲ.
ಫೋಟೋ ಹೊಡ್ಕೊಳ್ಳೋದು.
ಕ್ಯಾಮ್ರಾದಲ್ಲಿ ಬರ್ತಾನೆ ನೋಡಿ, ನಿಮ್ ಕ್ಯಾಮ್ರಾದಲ್ಲಿ ನೋಡಿ ಅಲ್ಲಿ.
ಆಮೇಲೆ ಆಗ ಏ ಅಮ್ಮ ತಾಯಿ ಒಂದ್ ನಿಮಿಷ, ಅವ್ರು ಯಾರೋ ಪ್ರಭು ಮತ್ತೆ ಗೌಡ್ರು ಅಂತಂತೆ, ಆ ಕಾರ್ ನಂಬರ್ ಸಿಕ್ಕಿದೆ, ನೀವೊಂದು ಕಂಪ್ಲೇಂಟ್ ಕೊಡಿ, ನಾವಿಲ್ಲಿ ಧರಣಿ ಕೂತಿದ್ದ ಧರಣಿ ಅಥವಾ ನಾವು ಶಾಂತಿಯುತವಾಗಿ ಇಲ್ಲಿ ಕೂತಿದ್ವಿ ಪೊಲೀಸ್ ಸ್ಟೇಷನ್ ಮುಂದೆ, ನಮ್ಗೆ ಬೆರಳು ತೋರಿಸಿ ಬೆರಳು ತೋರಿಸಿ ನಮ್ಗೆ ಎದುರಿಸಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಡಿ.
ತಗೊಳ್ಳಿಯಮ್ಮ. ತೆಗೀರಿ.
ಅವ್ರ ಕೈಯಲ್ಲಿ ಒಂದು ಕಂಪ್ಲೇಂಟ್ ಬರ್ರಿ ಬರ್ರಿ ಬರ್ರಿ, ಅವ್ರದ್ದು ಬರ್ಕೊಳ್ರಿ ನಂಬರ್, ನೀವು ಫೋಟೋ ತಗೊಳ್ರಿ, ಕೊಡ್ರಪ್ಪ.
ಲಾಕ್ ಮಾಡಿಸಿ ಅದು.
ರೇ ಹೋಗ್ರಿ ಗಜೇಂದ್ರ, ಅಲ್ಲಿ ಕೂತ್ಕೊಂಡು ಅವ್ರ ಹೆಸರಲ್ಲಿ ಒಂದು ಕಂಪ್ಲೇಂಟ್ ಬರೀರಿ.
ಏನ್ ಇಲ್ಲೇ ಬಂದು ಕೊಟ್ಬಿಟ್ಟು ಹೋಗ್ತಾರಲ್ಲಪ್ಪ.
ಸರ್, ಅವತ್ತು ಮನೆಗೆ ಪ್ರವೇಶ ಮಾಡ್ದಲ್ಲ ಮಂಗಳಮುಖಿ, ಆ ಕಂಪ್ಲೇಂಟ್ ಏನಂತ ಹೇಳಿದೆ ಈಗ.
ಪೊಲೀಸರ ಬೆಂಬಲ ಇಲ್ಲದೆ ಇದ್ರೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಈ ಅಮಾಯಕ ಜನರಿಗೆ ಅವ್ರ ಆ ತರಕ್ಕೆ ಅಂತಾರೆ ಅಂದ್ರೆ ಅವ್ರು ಇನ್ನೆಂತ ಗೂಂಡಾಗಳಿರ್ಬೇಕು. ಅವರು ಪೊಲೀಸರ ರಕ್ಷಣೆಯಲ್ಲಿ ಅವರಿಲ್ಲ, ಅವ್ರ ರಕ್ಷಣೆಯಲ್ಲಿ ಪೊಲೀಸರು ಇದ್ದಾರೆ.
ಸರ್, ಅವರು ಡೈರೆಕ್ಟ್ ಆಗಿ ಕೆಳಗೆ ಇಳಿದು ಬಂದಿದ್ರು ಸರ್ ಇಬ್ರು ಇಲ್ಲಿಗೆ ಒಳಗೆ ಒಳಗಡೆ ಬಂದಿದ್ರು. ನಾವು ಮಾತಾಡ್ತಾ ಇರ್ಬೇಕಾದ್ರೆ ನೀವು ಮಾತಾಡ್ತಿದ್ರಿ ನೋಡಿ, ಆಗ ಒಳಗಡೆ ಬಂದು ಇಲ್ಲಿಂದ ಮತ್ತೆ ವಾಪಸ್ ಹೋಗಿ ಕೂತ್ಕೊಂಡು ಅಲ್ಲಿ ನೋಡಿ ವಾಚ್ ಮಾಡಿ ಹೋಗಿದ್ರು, ವಾರ್ನ್ ಮಾಡಿ ಹೋಗಿದ್ರು.
ಸರ್ ಪೇಪರ್ ಕೊಡಿ ಸರ್, ಒಂದು ಶೀಟ್ ಪೇಪರ್ ಕೊಡಿ,
ಅಲ್ಲಿ ಎಲ್ಲ ನಿಂತ್ಕೊಂಡು ರೆಕಾರ್ಡ್ ಮಾಡ್ತಾರೆ.
ಪೇಪರ್ ಕೊಡಿ. ಒಂದು ಕಂಪ್ಲೇಂಟ್ ಈಗ ವೆಹಿಕಲ್ ಇದು ಮಾಡ್ತಾರೆ. ಒಂದು ಪೇಜ್, ಒಂದೇ ಪೇಜ್
ವೈಟ್ ಶೀಟ್ ಅಲ್ಲೇ ಇಸ್ಕೊ ಹೋಗ್ರಿ.
ಅವರೆಲ್ಲ
ಸರ್. ನಿಮ್ಮ ಹುದ್ದೆಗೆ ನೀವು ಗೌರವ ತಂದ್ಕೊಡ್ಬೇಕು. ಪೊಲೀಸನ್ನ ಜನ ಇವತ್ತು ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ಕಾಯ್ತಿರ್ತಾರೆ. ನೀವು ಯಾರು ಪುಂಡ್ರಿ ಪೋಕ್ರಿ ರೌಡಿಗಳ ಜೊತೆ ಶಾಮೀಲಾಗ್ಬಿಟ್ಟು ಯಾರು ಮಾಡೋದಲ್ಲ. ಈಗ ಆಗಿರೋದನ್ನ ಹೇಳ್ತಾ ಇದೀವಿ ನಾವು. ಈಗ ಆಗ್ತಾ ಇರೋದ್ರ ಬಗ್ಗೆ ಹೇಳ್ಬೇಡಿ ನೀವು. ಕಾನೂನು CC camera check ಮಾಡ್ರಿ.
ಆರಕ್ಷಮಿ ಆರಕ್ಷಮಿ,
ಇರೋದು ನಿಮಗೆ ದಾಖಲೆ ಇಲ್ವಾ? ನಿಮಗೆ ಯಾರು ಬರ್ತಾರೆ ಅಂತೇಳಿ
ಒಂದು ನಿಮಿಷ. ಬೇರೆ ಬೇರೆ ಆ್ಯಂಗಲ್ ಫೋಕಸ್ ಕೊಡು.
ತಗೊಂಡಿದ್ದೀನಿ, ಎಲ್ಲ
ಈಗಲೂ ತಗೊಳ್ಳಿ, ಈಗ ಯಾವುದೋ ಒಂದು ಚೆನ್ನಾಗಿ ಬರುತ್ತೆ.
ಕಳಿಸ್ತಾ ಇದ್ದೀನಿ ನಾವೇ.
ಹಾಂ, ದೀಪಕ್ ಕಳಿಸ್ತಾರೆ.
ಇದು ಸಮಿತಿಯಲ್ಲಿ ಹಾಕ್ತಾ ಇದ್ದೀನಿ, ಕರ್ನಾಟಕ ಸಮಿತಿಯಲ್ಲಿ ಪರ್ಸನಲ್ ಹಾಕೊಳ್ಳಿ ಎಲ್ಲ.
ಹಾಂ,
ಅದು ವೈಟ್ ಶೀಟ್ ಪೇಪರು
ಇದೆ ಇದೆ, ಇರುತ್ತೆ ಇರುತ್ತೆ. ತಗೊಳ್ಳಿ. ಇದರಲ್ಲಿ ಅಲ್ಲಿ ಕೊಟ್ಟು ಇಲ್ವಾ ಅಲ್ಲಿ ಹತ್ರ?
ಇವ್ರದ್ದು ನೋಡಿ, ಇವ್ರದ್ದು
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಓಪನ್ ಮಾಡಿ. ಹಾಂ, ಇಲ್ಲಿ ಅದನ್ನೇ ಈ ದಂಧೆ ಆಗ್ತಾ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ದಂಧೆಗಳು ಮಾಡ್ತಾ ಇದ್ದಾರೆ. ಆಮೇಲೆ ಪಾಪ ಅವರು ರಮೇಶ್ ಮತ್ತು ಅವರ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಅವ್ರನ್ನೆಲ್ಲ 2 ದಿನ ಇಲ್ಲಿ ತಂದು ಕೂರಿಸಿದ್ದಾರೆ ಯಾವುದೇ ಕಾರಣ ಇಲ್ದೇನೆ. ಆಲ್ರೆಡಿ FIR ಆಗಿರೋ ಕೇಸ್ ಮೇಲೆ ಇನ್ನೊಂದು FIR ಮಾಡಿಬಿಟ್ಟು ದುರುದ್ದೇಶಪೂರ್ವಕವಾಗಿ ಪೊಲೀಸರು ಶಾಮೀಲಾಗಿದ್ದಾರೆ. ಯಾರು ಇದಾರಲ್ವಾ? ಒಂದು ನಿಮಿಷ, ಒಂದು ನಿಮಿಷ ಕೊಡಿ. ಅದು ಹೆಂಗಿದೆ ನೋಡಿ, ಸಿಗ್ನೇಚರ್ ಇದೆಯಾ ನೋಡಿ. ಹ್ಞೂ, ಸರಿ ಸರಿ.
ಹೆಣ್ಮಕ್ಳು ಕೊಡ್ತಾರೆ, ನೀವು ಕೂತ್ಕೊಳ್ಳಪ್ಪ.
Madam madam.
ಮೇಡಮ್
ಕಂಪ್ಲೇಂಟ್ ಕೊಡೋದು ನಿಮ್ಗೆ
ಅಲ್ಲೇ ಕೂತ್ಕೊಂಡು ಬರೀರಮ್ಮ, ಅಲ್ಲೇ ಕೂತ್ಕೊಂಡು ಬರೀರಮ್ಮ, ಅಲ್ಲಿ ಒಳಗಡೆ ಯಾಕೆ ಹೋಗ್ತೀರಾ?
ಮೀಡಿಯಾದವರು
ಹಾಂ, ನಮ್ಮ ಪಕ್ಷದ
ನಿಮ್ಮ
ಅದು ಕೊಡೆ, ಅದು ಕೊಡೆ,
ಅಲ್ಲಿ ಅವನು ರೆಕಾರ್ಡ್ ಮಾಡ್ಕೊತಾನೆ, ಇದು ಮಾಡಿ
ಮಂಜುನಾಥ್ ಇವ್ರನ್ನ ಕೇಳಿ ಬನ್ನಿ,
ಅಲ್ಲಿ ವಾಯ್ಸ್ ರೆಕಾರ್ಡ್ ಕೊಡಿ ಸರ್ ಅವ್ರಿಗೆ ಒಂಚೂರು.
ಅಲ್ಲಿ ಇದು ಕೊಡಿ ಅವ್ರಿಗೆ ಹೇಳಿ, ವಿಚಾರ ಹೇಳಿ, ಮತ್ತೆ ಪಕ್ಷದ ಹೆಸರುಗಳು ಹೇಳಿ.
SC ST act ಅಲ್ಲಿ ಹಾಕಿದ್ವಿ, ಕಂಪ್ಲೇಂಟ್ ಕೊಟ್ಟಿದ್ವಿ. ಹಾ, ಅದ್ರೊಳಗೆ ಇಡಿ. ಹಾ, ವೆಹಿಕಲ್ ನಂಬರ್.
ಏನಾಗಿದೆ, ಅವ್ರ ಮನೆ ಯಾರು ಹೊಡೆದಾಗ ಏನು ಏನಾಗಿದೆ, ಎಲ್ಲಿಂದ ಬಂತೆಲ್ಲ ಬರ್ಕೊಡಕ್ಕೆಲ್ಲ ನಾನು ಮಾಡ್ತೀನಿ.
ಹಾ, ಗಾಡಿ ನಂಬರ್.
ತಗೊಳ್ಳಿ ಸುಮ್ಮನೆ, ಯಾಕೆ ಏನು ಮಾಡಿದಿರ ಬಂದು ಇಲ್ಲಿ ಮಾಡೋದು, ನಾವೇನು ಮಾಡೋಕ್ಕಾಗ್ತದೆ
ಹಾ, ವೆಹಿಕಲ್ ಬಂದಿರೋದು ಕೂಡ ಗೊತ್ತಾಗುತ್ತೆ ಅಂತ.
ಇಲ್ಲ ಇಲ್ಲ ಮೇಡಮ್, ಬನ್ನಿ ಬನ್ನಿ, ನೀವು ಕಂಪ್ಲೇಂಟ್ ಬರ್ಕೊಟ್ಟು ಆಕ್ಷನ್ ತಗೊಳ್ಳಿ.
ಇವ್ರಿಗೆ ಬೇಡ, ಇವ್ರಿಗೆ ಬರೋದಿಲ್ಲ. ಇವರಿಗೆ ಕ್ರೈಮ್ ರಿಜಿಸ್ಟರ್ ಮಾಡಕ್ಕೆ ಅಧಿಕಾರ ಬರಲ್ಲ.
ಯಾರು ಬರೀಲಿ?
ACBಗೆ ಬರಿಬೇಕು. ACBಗೆ, SC ST act ನಲ್ಲಿ ACBಗೆ ಬರೋದು.
ಏನು ಮಾತಾಡಕ್ ಹೋಗ್ಬೇಡಿ, ಇದು ಮಾಡೋಣ ಇರಿ. ಎಲ್ಲ ಇಷ್ಟು ದಿನ ಕೊಟ್ಟಿದ್ದ ಇದಕ್ಕೆ ಯಾವ್ದು ಕ್ರಮ ತಗೊಳ್ಳಿಲ್ಲ. ಇವಾಗ ಕೊಟ್ಟಿದ್ದು ತಗೊಂತಾರೆ ಅವರು, ಕ್ರಮ ತಗೊಳ್ಳಲ್ಲ ಅವರು. AC ಬೇರೆ ಬರ್ಲಿ, DC ಬೇರೆ ಬರ್ಲಿ, ಆಮೇಲೆ ನೋಡೋಣ. ಅವ್ರು ಬಂದ್ರೆ ಅವ್ರಲ್ಲೇ ಆಕ್ಷನ್ ಆಗುತ್ತೆ, ಇವ್ರ ಕೈಲಿ ಏನಾಗಲ್ಲ.
ಅವ್ರು ಬಂದು ನಮ್ಗೆ ಹೇಳ್ತಾರೆ ಮತ್ತೆ ರಿಕವರಿ ಮಾಡಿ ಬರ್ಕೊಡಿ.
ಬರ್ಲಿ ಅವರು, DC ಬೇರೆ ಬರ್ಲಿ, ACP DC ಬೇರೆ ಬರ್ಲಿ, ಅವ್ರು ಆಕ್ಷನ್ ತಗೊಳ್ಳಿ.
ಇಲ್ಲಿ ಇರ್ಲಿ ಬಿಡಿ, ಎಲ್ಲ ಪರವಾಗಿಲ್ಲ, ಎಲ್ಲಿ ಬಳಸ್ತೀರ ಆಮೇಲೆ.
ಅಲ್ಲ, ಇಷ್ಟು ದಿನ ನಾವು ಕೊಟ್ಟಿದ್ದ ಇವ್ರು ತಗೊಳ್ಳಿಲ್ಲ. ಇವಾಗ ಬರ್ಲಿ ಅವರು. ಇಷ್ಟು ದಿನ ಒಂದ್ ತಿಂಗಳಿಂದ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಇವ್ರಿಗೆ ಕೊಟ್ಟಿರೋದು ನಾವು, ಬೇರೆ ಯಾರು ಕೊಟ್ಟಿಲ್ಲ. ಯಾಕೆ ಕ್ರಮ ತಗೊಳ್ಳಿಲ್ಲ? ಇವಾಗ ಬಂದ್ರೆ ತಗೊಂತ ಕೇಳ್ತಾ ಇದ್ದಾರೆ. ಬರ್ಲಿ, ಕಮಿಷನರ್ ಪೊಲೀಸರು ಬರ್ಲಿ.
ಆರ್ ಸ್ವಾಮಿ, ದೀಪಕ್ಕೆ ಕಳಿಸಿ ಆ ಫೋಟೋಸ್ ಎಲ್ಲ ಪರ್ಸನಲ್ ಐಡಿಗೆ ಒಂದು ಕಾಲ್ ಮಾಡಿ ಹೇಳಿ ಅವ್ರಿಗೆ. ಅವರು ನಂದೇ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅದಕ್ಕೆ ಕಳಿಸ್ತಾ ಇದ್ದೀನಿ ಅಂತ ಹೇಳಿ.
ನಮಸ್ಕಾರ ಬಂಧುಗಳೇ, ಈ ಲೈವ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇನ್ನೂ ಏನೇನು ಅಪ್ಡೇಟ್ ಆಗುತ್ತೆ ನಿಮಗೆ ಲೈವ್ ಮೂಲಕ ತಿಳಿಸ್ತೀವಿ. ಈಗ DCP ಮತ್ತು ACP ಇಲ್ಲಿ ಬರಬೇಕು ಅಂತ ನಮ್ಮದು ಬೇಡಿಕೆ ಇದೆ. ಅವ್ರು ಇನ್ನೂ ಯಾರೂ ಬಂದಿಲ್ಲ. ಅವ್ರು ಬರೋವರೆಗೂ ನಾವು ಇಲ್ಲಿನೇ ಕೂತಿರ್ತೀವಿ. ಈ ಕೆಂಪೇಗೌಡ ನಗರ ಪೊಲೀಸ್ ಠಾಣೆ. ನಮಸ್ಕಾರ.
ಮಾಡ್ತಾ ಇರಿ, ಲೈವ್ ಮಾಡ್ತಾ ಇರಿ, ಕಟ್ ಮಾಡ್ಬೇಡಿ.
ಕಂಟಿನ್ಯೂ ಮಾಡಲಾ?
ನಡಿ ನಡಿ.
ಮಾತಾಡಿ ಸರ್, ಏನಾಯ್ತು? ಏನು ಪೊಲೀಸರು ನಿಮ್ಗೆ ಯಾವ ರೀತಿಯಾಗಿ ವರ್ತನೆ ಮಾಡಿದ್ದಾರೆ ಅದ್ರ ಬಗ್ಗೆ ಮಾತಾಡಿ ಸರ್.
ನಾನು ಮಾತಾಡಬೇಕಾ?
ಹಾ ಹಾ
ಮಾತಾಡ್ತೀನಿ.
ಇಲ್ಲ,
ಅಲ್ಲೇ ಇರಿ, ಅಲ್ಲೇ ಇರಿ, ಮಾತಾಡಿ. ಅವ್ರು ಕೇಳ್ತಾನೆ, ಮಾತಾಡಿ ಮಾತಾಡಿ ಮಾತಾಡಿ.
ಸರ್, ನೀವು ಓಲಿಗಳನ್ನ ನಾನು ಮನೇಲಿದ್ದದ್ದು ಓಲಿಗಳನ್ನೆಲ್ಲ ರೋಡಿಗಳನ್ನೆಲ್ಲ ಒಳಗಡೆ ಬಿಟ್ಟು ಪೂಜೆಗಳನ್ನೆಲ್ಲ ಒಳಗಡೆ ಸೇರಿಸಿ ಈಚೆ ಸಹ ನನ್ನ ತಳ್ಳಿ ಆಚೆ ಕಡೆ ತಳ್ಳಿದ್ರು. ನಾನು ಹೋಗ ಅಷ್ಟು ದೂರದಲ್ಲಿ ಬಿದ್ದೋದೆ. ಬಿದ್ದೋದ್ಮೇಲೆ ಏ ಮುದಿಯ ಅಲ್ಲೇ ಇರಬೇಕು ಅಂದರು. ನಾನು ಅಲ್ಲೇ ಕುಂತ್ಕೊಂಡೆ. ಕುಂತ್ಕೊತ್ಲೆ ಇದು ಗಾಂಡುಗಳನ್ನೆಲ್ಲ ಸೇರಿಸಿ ಅಲ್ಲ ಒಂದು 7, 8, 10 ಜನ ಗಂಡಸರುಗಳನ್ನೆಲ್ಲ ಸೇರಿಸಿ ಸಾಮಾನೆಲ್ಲ ಎತ್ತಿ ಈಚೆ ಬಿಸಾಕಿ ತೂದು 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 ಈಚೆ ಬಿಸಾಕಿ ಎಲ್ಲ ಬಿಸಾಕ್ಬಿಟ್ಟು ಕಂಪ್ಲೇಂಟ್ಗಳು ಮಾಡಿದ್ರೆ ಕಂಪ್ಲೇಂಟ್ ಇಲ್ಲ. ನನ್ನ ಮಗ ಬಂದರೆ ನನ್ನ ಮಗನ್ನ ಒಳಗಡೆ ಹಾಕ್ಕೊಂಡು ಲಕಪ್ಗೆ ಹಾಕ್ಕೊಂಡು ನನ್ನ ಮಗನ ತಾವು ಫೋನ್ ಕಿತ್ಕೊಂಡು ಆಯಿತಾ, ಫೋನ್ ಕಿತ್ಕೊಂಡು ಮಡಿಕೊಂಡು ಒಳಗಡೆ ಇರೋ ನೀನೊಂದು ಓಲಿಗಳನ್ನೆಲ್ಲ ಬಿಟ್ಟು ನಮ್ಮನ್ನ ಗಲಾಟೆ ಮಾಡಿ ನಮ್ಮನ್ನ ಬೀದಿ ಪಾಲು ಮಾಡಿದ್ದಾರೆ. ಅದಕ್ಕೇನು ಹೇಳ್ತೀರಾ ನೀವು ಹೇಳಿ? ಯಾರು ಮಾಡೋದು? ಎಲ್ಲ ನೀವೇ ಮಾಡಿರೋದು. ಯಾರು ಕೊಟ್ಟಿದ್ರು ನಿಮಗೆ ಕಂಪ್ಲೇಂಟು ಹೇಳಿದ್ದಾರ? ಹೇಳಿ, ಇಂಥವ್ರು ಕೊಟ್ಟಿದ್ರು ಕಂಪ್ಲೇಂಟು ನಮಗೆ ಅಂತ ಹೇಳಬೇಕು.